ಆಸ್ತಿ ವಿವಾದ ಹಿನ್ನೆಲೆ ಸಹೋದರರ ಮಾರಾಮಾರಿ, ಹಿರಿಯಣ್ಣನಿಂದ ಕಿರಿಯನ ಕೊಲೆ. ಆಸ್ತಿ ವಿಚಾರಕ್ಕೆ ಸಂಬಂಧಿಸಿದಂತೆ ಸಹೋದರರ ಮಧ್ಯೆ ಮಾರಾಮಾರಿ ನಡೆದಿದ್ದು, ಹಿರಿಯ ಸಹೋದರನ ಹೊಡೆತಕ್ಕೆ ಕಿರಿಯ ಸಹೋದರ ಸಾವನ್ನಪ್ಪಿದ ಘಟನೆ ಧಾರವಾಡ ತಾಲೂಕು ತಲವಾಯಿ ಗ್ರಾಮದಲ್ಲಿ ನಡೆದಿದೆ. ಫಕೀರಪ್ಪ ಕಮ್ಮಾರ್ ಹಾಗೂ ಅಶೋಕ್ ಕಮ್ಮಾರ್ ಎಂಬುವ ಸಹೋದರರ ಕುಟುಂಬಗಳ ಮಧ್ಯೆ ಈ ಮಾರಾಮಾರಿ ನಡೆದಿದೆ. ಮನೆ ಹಾಗೂ ಹೊಲದ ವಿಚಾರಕ್ಕೆ ಸಂಬಂಧಿಸಿದಂತೆ ಈ ಮಾರಾಮಾರಿ ನಡೆದಿದೆ. ಕಲ್ಲು ಬಡಿಗೆಗಳಿಂದ ಈ ಎರಡೂ ಕುಟುಂಬದ ಸದಸ್ಯರು ಬಡಿದಾಡಿಕೊಂಡಿದ್ದು, ಅಶೋಕ್ ಕಮ್ಮಾರ್ ವಯಸ್ಸು 50 ಹಾಗೂ ಫಕೀರಪ್ಪ ಕಮ್ಮಾರ್ ವಯಸ್ಸು 55 ಎಂಬುವವರಿಗೆ ಗಂಭೀರ ಸ್ವರೂಪದ ಗಾಯಗೊಂಡಿದ್ರು. ಈ ವೇಳೆ ಅಶೋಕ್ಗೆ ಹೆಚ್ಚಿನ ಗಾಯಗೊಂಡಿದ್ದರಿಂದ ಹುಬ್ಬಳ್ಳಿಯ ಕಿಮ್ಸ್ಗೆ ದಾಖಲಿಸಿದ್ರು. ಆದರೆ ಚಿಕಿತ್ಸೆ ಫಲಿಸದೆ ಅಶೋಕ್ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾನೆ. ಫಕೀರಪ್ಪನನ್ನು ಧಾರವಾಡ ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಇವರ ಜೊತೆಗೆ ಇನ್ನೂ ಹಲವರಿಗೆ ಗಾಯಗಳಾಗಿದ್ದು, ಜಿಲ್ಲಾಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆ ನೀಡಲಾಗುತ್ತಿದೆ. ಸದ್ಯ ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಪೊಲೀಸರು ದೂರು ದಾಖಲಿಸಿಕೊಂಡಿದ್ದಾರೆ.
ನಿನ್ನ ಜಾಗದಾಗ ಅಂತ ನಾ ಬಂದಿಲ್ಲ. ನನ್ನ ಜಾಗದಾಗ ನೀ ಮನೆ ಕಟ್ಕೊಂಡ್ರೆ ನನಗೆ ನನ್ನ ಹೊರಗೆ ಹಾಕಾಕತ್ತಿ. ನನ್ನ ಜಾಗ ನಾ ಆಳ್ಕೊಂಡು ಹೋಗ್ತೀನಿ, ನಿಮ್ಮ ಅತ್ತಿ ಜಾಗ ನೀ ಕಟ್ಕೋ ಅಂತ ಹೇಳಿದ್ದೀನಿ. ನನ್ನ ಜಾಗದಾಗ ಕಟ್ಟಬೇಡ, ನಿಮ್ಮ ಅತ್ತಿ ಜಾಗ ಅಂತೀಯಲ್ಲ ನೀನು, ಕಾನೂನು ಪ್ರಕಾರ ಕಟ್ಕೋ ಬೇಡ ಅನ್ನೋಂಗಿಲ್ಲ. ನನ್ನ ಜಾಗದಾಗ ಕಟ್ಟಬೇಡ, ನಿಂದೆಲ್ಲೈತಿ ಜಾಗ ಅಂತ ಕೇಳಿದೆ. ನಿಂದೆಲ್ಲೈತೆ ಅಂದ್ಕೂಡ್ಲೆ ಮತ್ತು ನಿಂದೆಲ್ಲೈತೆ ಆಸ್ತಿ ಇದ್ದವ್ರದ ಈ ನಿಂದೆಲ್ಲೈತೆ ಅಂದ್ರೆ ನೀನು ಏನು ಇಲ್ದಾಕಿನ ನಂದಂತಿ. ಮಗಳ ಗಂಡ ಬಂದ, ಆಕಿ ಮಗಳ ಗಂಡ ಬಂದ ಕೂಡಲೇ ಏನನ್ರಿ ಅವ, ಏ ಇಲ್ಲಿ ಯಾಕೆ ನಿನ್ನ ಕೆಲಸ ಅಂದ. ಅಲ್ಲ, ಇಲ್ಲಿ ಯಾಕೆ ನಿನ್ನ ಕೆಲಸ ಅಂತಿ, ನೀ ನನ್ ಕೂಡ ಮಾತಾಡಕ ನೀ ಏನು ಸಂಬಂಧ ನನಗೆ?
ಮೊದಲ ಡೇಟ್ ಹಾಕೊಂಬಿಡೋಣ, ಆಮೇಲೆ ಒಳಗೆ ಹೋಗೋದು ಇದು ಸೆಟಪ್ ಮಾಡೋದು.
ಮನಿ ಯಾರ ಹೆಸರಲ್ಲಿ ಐತಿ ಅವ್ರು ಮಾತಾಡಿ.
ಕ್ಲೋಸ್ ಮಾಡು.
9 live news Dharwad.